ಈಗ ಎಣ್ಣೆ ಇಲ್ಲಿ ಊರಿಗೆ ಬರೋದು ಹೆಂಗೆ ಅನ್ನೋದು ಹೇಳ್ಬೇಕು ನಾವು ಹೇಳ್ತೀವಿ. ಕಾರಲ್ಲಿ ಡೈಲಿ ಈಗ ಹಾಲಿನ ಡೈರಿ ಬರುತ್ತೆ, ಆ ತರ ಎಣ್ಣೆ ಕಾರಲ್ಲಿ ತಗೊಂಡ್ಬರ್ತಾರೆ ಎಲ್ಲ ಅಂಗಡಿ.
ನೀನು
ಮಾತಾಡ್ತಿಲ್ಲ ಇಲ್ಲಿ. ಅವರಿಗೆ ಪರ್ಮಿಷನ್ ಕೊಟ್ಟಿರ ನೀವು? ಎರಡು ಟೈಮ್ ಕೊಟ್ಟಿರಿ, ಸಂಜೆ ಬೆಳಗ್ಗೆ ಬರುತ್ತೆ.
ಬೆಳಗ್ಗೆ ಸಂಜೆ.
ಅದಕ್ಕೆ ಪರ್ಮಿಷನ್ ಮಾಡಿರ ನೀವು?
ಮನೆ ಹಾಲು ತಂದು
ಮತ್ತೆ ಯಾವ ಧೈರ್ಯದ ಮೇಲೆ ತಗೊಂಡ್ಬರ್ತಾರೆ?
ಅಲ್ಲ ಮೇಡಮ್, ಇಲ್ಲಿ ಬೀಟು ಪೊಲೀಸ್ನವ್ರಿಗೆ ಕಳಿಸ್ತಾ ಇಲ್ವಾ ನೀವು? ಅಬಕಾರಿ ಇಲಾಖೆ ಬೀಟ್ ಪೊಲೀಸ್ ಇಲ್ಲಿ ಕಳ್ಸಲ್ವಾ?
ನೀವು ಮೇಡಮ್
ಯಾರು ಬರ್ತಾರೆ? ಯಾರು ಬರಲ್ಲ.
ತಡೆಯೋಣ, ನಾವು ಕೇಳೋ ನಾವು ನಮ್ಮ ಪ್ರಶ್ನೆ ನೀವು ಉತ್ತರ ಕೊಟ್ಟು ಹೋಗ್ಬೇಕು ಮೇಡಮ್. ಈಗ ಇಲ್ಲಿ ಬೆಳಗ್ಗೆ ಸಂಜೆ ಈ ಕಾರಲ್ಲಿ ತಗೊಂಬಂದು ಮನೆ ಮನೆಗೆ ಅಂಗಡಿಗಳಿಗೆಲ್ಲ ಎಣ್ಣೆ ಇಳ್ಸೋತಾರೆ. ಅವ್ರಿಗೆ ಪರ್ಮಿಷನ್ ಕೊಟ್ಟಾರೆ ಹೆಂಗ ಅದನ್ನ ನಮ್ಗೆ ಹೇಳಬೇಕು.
ಹೇಳ್ತಾ ಇದ್ರೆ ನಮ್ಗೆ ಗೊತ್ತಿರ್ಲಿಲ್ಲ, ಈಗ ನೀವು ಹೇಳ್ತಾ ಇದ್ರೆ
ಮೇಡಮ್, ನಿಮ್ ಇಲಾಖೆ ಗೊತ್ತೇ ಇರ್ತೈತೆ.
ಗೊತ್ತಿಲ್ಲದೆ ಮಾಡಕ್ಕೆ
ಕೇಸ್ ಎಲ್ಲ ಮಾಡಿದ್ರಲ್ಲ, ಹೆಂಗ್ ಮಾಡಿದ್ರು?
ನಿಮ್ ಬೀಟ್ ಪೊಲೀಸ್ ಬರ್ತಾರ್ತಾನೆ, ಅವ್ರು ಹೇಳಿರತ್ತಾನೆ.
ಈಗ ನಮ್ಮೂರಲ್ಲೇ ಕೇಸ್ ಮಾಡಿದ್ರೆ
ಬೀಟ್ ಪೊಲೀಸ್ ಯಾರು ಕರ್ಸ್ರಿ? ಈ ಕಡೆ ಯಾರು ಬೀಟ್ ಪೊಲೀಸ್ ಕರ್ಸ್ರಿ?
ಇರೋರೆಲ್ಲ ಸ್ಟಾಫ್ ಇಲ್ಲೇ ಇದೀವಿ, ನಾಲ್ಕು ಜನ ಇರ್ತಾರೆ ಎಲ್ಲ ಕಡೆ ಮೇಲೆ ನಾವು ಈ ಕಂಪ್ಲೇಂಟ್
ಮೇಡಮ್. ವಾರ ವಾರ ಕಮಿಷನ್ ಇಸ್ಕೊತಾರಲ್ಲ, ಅವ್ರಿಗೆ ಗೊತ್ತಾಗ್ತೈತೆ
ಯಾವಾಗ ಬಂದಿತ್ತು? ನಾನು ಹೊಸದಾಗಿ ಬಂದಿದ್ದೀನಿ, ಗೊತ್ತಿರ್ಲಿಲ್ಲ. ಈಗ ಹೇಳಿದ್ರಲ್ಲ ನೀವು, ನಾವು ಖಂಡಿತ ನಿಲ್ಲಿಸ್ತೀವಿ.
ಇಲ್ಲಿ ಯಾರು ಮೇಡಮ್, ಇಲ್ಲಿ ಡ್ಯೂಟಿ ಮಾಡೋರು ಅಲ್ಲ ಮೇಡಮ್, ಇಲ್ಲಿ ಡ್ಯೂಟಿ ಮಾಡೋರು ವಾರ ವಾರ ಕಮಿಷನ್ ಹೋಗ್ತೈತೆ ಎಲ್ಲ ಕೇಳೋರಿ.
ಒಂದ್ಸಲ ಈಗ ಇನ್ಮೇಲೆ ಆದ್ರೆ ನನಗೆ ಕೇಳಿ. ಬಿಡಿ, ಇನ್ಮೇಲೆ ಆದ್ರೆ ಕೇಳಿ.
ಅವ್ರ ಹಂಗೆ ಅವ್ರು ಬರೋದು ಹಿಂಗೆ ಸ್ಟ್ರೈಟ್ ಹೋಗೋದು, ಹಿಂಗೆ ಹೋಗೋದು. ಮತ್ತ್ ನಿನ್ನೇನ್ ಅಧಿಕಾರಿ ಮಾಡ್ದಂಗಂತ ಅವ್ರು? ನೀವು ನೀವು ಬಿಡ ಆಫೀಸ್ನಲ್ಲಿ ಇರ್ತೀರಿ, ಕಂಟ್ರೋಲ್ ಮಾಡ್ತೀರಿ ನೀವು. ನಿಮ್ ಬಗ್ಗೆ ನಾವು ಮಾತಾಡಲ್ಲ. ಅವ್ರು ನೀವು ಡ್ಯೂಟಿ ಬಿಟ್ಟ ಮೇಲೆ ಬಾಡಿ ನಿಮ್ ಬಿಟ್ಟಿರ್ತೀರಲ್ಲ, ಅವ್ರ ಕಂಡೀಷನ್ ಆಗ್ಬೇಕು. ಅವರು ಹತ್ತು ಕೋಟಿ ಇಪ್ಪತ್ತು ಕೋಟಿ ಇಸ್ಕೊಂಡು ಸೀದಾ ಹೋಗ್ಬಿಟ್ರೆ
ಆಮೇಲೆ ಬಾರ್ನಲ್ಲಿ ಮೇಡಮ್
ನೀವು ಮಾಡ್ಬೇಕು ಕಂಡೀಷನ್, ನೀವು ಮಾಡ್ಬೇಕು. ಇಲ್ಲಿ ನಾವು ನಿಮ್ಮ ಮೇಲೆ ನಾವು ಅದು ತಗೊಂಬಕ್ಕಾಗುತ್ತೆ. ಹಾ ಅಷ್ಟೇ.
ಇವತ್ತು ಬಂದಿರಿ ನೀವು, ಈಗ ಬಂದಿರಿ ಅಂತ ಹೇಳ್ತಿದ್ದೀವಿ.
ನಿಮ್ಗೆ ದೊಡ್ಡ ಆಫೀಸರ್ ಮಾಡಿರೋದು ಅದಕ್ಕೆ.
ಅವ್ರಿಗೆ ಕರ್ಸಿ ಕೇಳ್ರಿ.
ಆಮೇಲೆ ಬಾರಿಗೆ
ನೀವಂತೂ ಈಗ ಹೊಸ್ತಾ ಬಂದಿರಿ.
ಬೀಟ್ ಪೊಲೀಸ್ ಯಾವತ್ತಾರು ಬಂದರೆ
ಸುಮ್ಮನೆ ಕೇಳ್ರಿ, ಇಲ್ಲಿ ಪರಿಸ್ಥಿತಿ ಏನು ಅಂತ ಕರ್ಸಿ ಕೇಳ್ರಿ. ಈಗ ಮೇಡಮ್ ನೀವು ಹೊಸ್ತಾ ಬಂದಿರಿ ಅಂದ್ರೆ ಒಪ್ಕೊಂತೀವಿ, ಹಳಬ್ರನ್ನ ಕರ್ಸ್ರಿ.
ಬರೇ ಹದಿನೈದು ಹದಿನಾರು ವರ್ಷ ಕೂಡ ನಾಲ್ಕೈದು ಹೆಣ ಹೋದ್ವು ಇವತ್ತು. ಈ ವರ್ಷ ನಾಲ್ಕೈದು ಹೆಣ ಹೋಗ್ಯಾವ.
ಸ್ಟಾಪ್ ಅಲ್ಲ ಮೇಡಮ್, ಇಲ್ಲಿ ಮಾರೋದನ್ನ ನಿಲ್ಸ್ಬೇಕು ನೀವು. ಎಲ್ಲ ಲೈಸೆನ್ಸ್ ಕೊಟ್ಟು ಮಾಡ್ತೀರಾ, ಲೈಸೆನ್ಸ್ ಅಂತೂ ಇಲ್ಲಿ ಯಾರಿಗೂ ಇಲ್ಲ.
ಲೈಸೆನ್ಸ್ ಯಾರಿಗೂ ಕೊಟ್ಟಿಲ್ಲ, ಮನೆ ಮನೆಗೂ ಬಂದ್ ಮಾಡ್ತಾರೆ. ಅದಕ್ಕೆ ಲೈಸೆನ್ಸ್ ಕೊಟ್ಟಿಲ್ಲ, ಏನಿಲ್ಲ. ಈ
ನಾವು ಸುಮ್ಮನೆ ಪಾಪ ಈ
ಮೇಡಮ್ ತಮ್ಮಡಿಹಳ್ಳಿ ಪಂಚಾಯತಿ ವ್ಯಾಪ್ತಿಯೊಳಗೆ ಏನ್ ಹಳ್ಳಿ ಬರ್ತಾವ ಅಷ್ಟು ಹಳ್ಳಿ ಸೇರಿ, ಹಾ ಬೀಳ್ಗುಣಿ, ಘಾಟೆತವರು, ಕೂಡಿ, ಮಟ್ಲಿ ಎಲ್ಲ ಸೇರಿ.
ಪೊಲೀಸ್ನವರಿಗೆ ಯಾರು ಮನೆ ಮಾಡ್ತಾರೆ ಅಂತ ನಮ್ಗೆ ಗೊತ್ತೈತೆ.
ಎಷ್ಟು ಹಳ್ಳಿ ಸೇರಿ ಅಷ್ಟು ಹೇಳ್ರಿ.
ಪಂಚಾಯತ್ ವ್ಯಾಪ್ತಿಗೆ ಎಷ್ಟು ಹಳ್ಳಿ ಹಳ್ಳಿ ಸೇರ್ತಾವ ಅಷ್ಟು ಹಳ್ಳಿ ಮಾಡಿಲ್ಲ.
ಹಾ, ಅಷ್ಟು ಹಳ್ಳಿ
ಇಲ್ಲಪ್ಪ, ಬೀಟ್ ಪೊಲೀಸ್ನವರಿಗೆ ಪಕ್ಕ ಯಾರ ಮನೆ ಮಾಡ್ತಾರೆ ಅಂತ ಗೊತ್ತೈತೆ. ನಾವೇನು ಹೇಳ್ಬೇಕಾಯ್ತೇನಿಲ್ಲ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಚಂದ್ರಣ್ಣ ಮೇನ್ ಬೇಕು.
ಈ ಕಡೆ ಒಂದ್ ನಾಲ್ಕು ಕೇಸ್, ಈ ಕಡೆ ಒಂದ್ ನಾಲ್ಕು ಕೇಸ್ ಇಳ್ಸೋಣ.
ಸರ್ಕಾರ ಅವ್ರಿಗೆ ಲೈಸೆನ್ಸ್ ಕೊಟ್ಟಿಲ್ಲ, ಅನಧಿಕೃತವಾಗಿ ಮಾರ್ತದಾರೆ. ಸಪೋರ್ಟ್ ಅವ್ರ ಡಿಪಾರ್ಟ್ಮೆಂಟ್ ಕೂಡ ಇದೆ, ಯಾಕೆಂದ್ರೆ ದುಡ್ಡು ಕೊಡ್ತಾರಲ್ವಾ. ಅಲ್ಲ ಆಯ್ತು ಮೇಡಮ್, ನಾವ್ ಎಷ್ಟು ಸಾರಿ ಕೊಟ್ಟಿದ್ದೀವಿ, ಎಷ್ಟು ಸಾರಿ ಹೇಳಿದೀವಿ.
ಅಲ್ಲ, ನೀವು ಮಾಡಿಲ್ಲ ಮೇಡಮ್, ನೀವು ಮಾಡಿಲ್ಲ, ನೀವು ಮಾಡಿಲ್ಲ. ಮಾಡೋರು ಬೇರೆ ಇದಾರೆ, ನಿಮ್ಮ ಅಧಿಕಾರಿ ಒಳಗೆ ಮಾಡೋರು ಬೇರೆ ಇದಾರೆ. ನಿಮ್ ಬಗ್ಗೆ ನಾವ್ ಹೇಳಲ್ಲ. ಹಾ ಹಾ ಆಟು ಅಲ್ಲ ಪಾಪ ಮೇಡಮ್ ಉಳಿಸ್ಕೊಳ್ಳಿ, ಅದೊಂದು ಕಂಡೀಷನ್ ಮಾಡ್ಬಿಟ್ರೆ ಮೇಡಮ್ಗೆ ಮುಂದಿನ ದಿನಕ್ಕೆ ಒಳ್ಳೆ ದೊಡ್ಡ ಒಂದು ಹಾರ ತಂದು ಹಾಕ್ತೀವಿ ಮೇಡಮ್ಗೆ. ಇದೊಂದು ಕಂಡೀಷನ್ ಆಗ್ಬಿಟ್ರೆ ಪಂಚಾಯತಿ ಕರೆದು.
ಕಾರ್ನರಿಗೆ ಒಂದು ಮೆಸೇಜ್ ಮಾಡ್ಬಿಡ್ರಿ ಮೇಡಮ್, ಕೊಡಬೇಡಿ ಅಂತ.
ಎಲ್ಲ ಇನ್ಫಾರ್ಮ್ ಮಾಡ್ತತ್ತೆ.
ಸರ್ಕಾರ ಅವ್ರಿಗೆ ಲೈಸೆನ್ಸ್ ಕೊಟ್ಟಿಲ್ಲ, ಅನಧಿಕೃತವಾಗಿ ಮಾರ್ತದಾರೆ. ಸಪೋರ್ಟ್ ಅವ್ರ ಡಿಪಾರ್ಟ್ಮೆಂಟ್ ಕೂಡ ಇದೆ, ಯಾಕೆಂದ್ರೆ ದುಡ್ಡು ಕೊಡ್ತಾರಲ್ವಾ. ಅಲ್ಲ ಆಯ್ತು ಮೇಡಮ್, ನಾವ್ ಎಷ್ಟು ಸಾರಿ ಕೊಟ್ಟಿದ್ದೀವಿ, ಎಷ್ಟು ಸಾರಿ ಹೇಳಿದೀವಿ.
ಅಲ್ಲ, ನೀವು ಮಾಡಿಲ್ಲ ಮೇಡಮ್, ನೀವು ಮಾಡಿಲ್ಲ, ನೀವು ಮಾಡಿಲ್ಲ. ಮಾಡೋರು ಬೇರೆ ಇದಾರೆ, ನಿಮ್ಮ ಅಧಿಕಾರಿ ಒಳಗೆ ಮಾಡೋರು ಬೇರೆ ಇದಾರೆ. ನಿಮ್ ಬಗ್ಗೆ ನಾವ್ ಹೇಳಲ್ಲ. ಹಾ ಹಾ ಆಟು ಅಲ್ಲ ಪಾಪ ಮೇಡಮ್ ಉಳಿಸ್ಕೊಳ್ಳಿ, ಅದೊಂದು ಕಂಡೀಷನ್ ಮಾಡ್ಬಿಟ್ರೆ ಮೇಡಮ್ಗೆ ಮುಂದಿನ ದಿನಕ್ಕೆ ಒಳ್ಳೆ ದೊಡ್ಡ ಒಂದು ಹಾರ ತಂದು ಹಾಕ್ತೀವಿ ಮೇಡಮ್ಗೆ. ಇದೊಂದು ಕಂಡೀಷನ್ ಆಗ್ಬಿಟ್ರೆ ಪಂಚಾಯತಿ ಕರೆದು.
ಕಾರ್ನರಿಗೆ ಒಂದು ಮೆಸೇಜ್ ಮಾಡ್ಬಿಡ್ರಿ ಮೇಡಮ್, ಕೊಡಬೇಡಿ ಅಂತ.
ಎಲ್ಲ ಇನ್ಫಾರ್ಮ್ ಮಾಡ್ತತ್ತೆ.